ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ನ 5 ಗ್ಯಾರಂಟಿಗಳೇನಿದೆ, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಹಾಗೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಈ 5 ಗ್ಯಾರಂಟಿ ಯೋಜನೆಗಳು ಕೂಡ ಜುಲೈ ತಿಂಗಳಿಂದ ಎಲ್ಲ ಫಲಾನುಭವಿಗಳಿಗೂ ಸಿಗೋದಿಲ್ಲ, ಅರ್ಹ ಫಲಾನುಭವಿಗಳಿಗೆ ಮಾತ್ರನೇ ಸಿಗುವಂಥದ್ದು ಅಂತೇಳ್ಬಿಟ್ಟು ಕಾಂಗ್ರೆಸ್ನ ಒಬ್ಬರು ಶಾಸಕರಾದಂಥ ಯಲಬುರ್ಗಾ ಶಾಸಕರಾದಂಥ ಬಸವರಾಜು ರಾಯರೆಡ್ಡಿ ಅನ್ನೋರು ಈ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಯಾಕೆ ಸರ್ಕಾರ 2 ವರ್ಷದಿಂದ ಕೊಡ್ತು, ಇವಾಗ ಯಾಕೆ ಈ ರೀತಿಯಾಗಿ ಡಿಸಿಷನ್ನ ತಗೋತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ನ 5 ಗ್ಯಾರಂಟಿಗಳೇನಿದೆ, ಆ ಒಂದು ಗ್ಯಾರಂಟಿ ಘೋಷಣೆ ಮಾಡಿದ್ರಿಂದನೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿರುವಂಥದ್ದು ಇದೆಲ್ರಿಗೂ ಕೂಡ ಗೊತ್ತಿದೆ. ಉಚಿತವಾಗಿ ಕೊಡ್ತಾರಲ್ಲ, ಉಚಿತವಾಗಿ ಕೊಡ್ತಾರಲ್ವ, ಗೆಲ್ಸೋಣ, ಓಟ್ ಹಾಕೋಣ ಅಂತ ಹೇಳ್ಬಿಟ್ಟು ತುಂಬ ಜನ ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಓಟ್ ಹಾಕಿ ಗೆಲ್ಲಿಸಿದ್ರು. ಆ ಗೆದ್ದಾದಮೇಲೆ ಎಷ್ಟೋ ಜನಕ್ಕೆ ಅನ್ನಿಸ್ತು, ಯಾಕಂತಂದರೆ ಉಚಿತವಾಗಿ ಏನೋ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರು, ಬಟ್ ಆದರೆ ಒಂದು ಕಡೆ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡ್ಕೊತಾ ಬಂದರು. ಯಾಕಾದರೂ ಬಂತಪ್ಪ ಈ ಸರ್ಕಾರ ಅಂತ ಕೆಲವೊಂದಿಷ್ಟು ಜನಕ್ಕೆ ಅನಿಸಿರೋದಂತೂ ಸಹಜನೇ ಅಲ್ವಾ. ಸೊ ಇವಾಗ ಇಷ್ಟು 2 ವರ್ಷದಿಂದ ಕೊಟ್ಟರು, ಯಾವುದೇ ರೀತಿ ಕಂಡೀಷನ್ಸ್ ಹಾಕಲಿಲ್ಲ, ಏನಿಲ್ಲ. ಅಂದರೂ ಮೊದಲೇನು ಹೇಳಿದ್ದು ಅಂತಂದರೆ ಉಚಿತ ಬಸ್ ಆಗಲಿ, ಉಚಿತ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಪ್ರತಿ ಮನೆ ಯಜಮಾನಿ ಎಲ್ಲ ಯಜಮಾನಿಯರಿಗೂ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಏನಾಯಿತು, ಅದಾದಮೇಲೆ ಕೆಲವೊಂದಿಷ್ಟು ಕಂಡೀಷನ್ಸ್ನ ಹಾಕಿದ್ರು. ಟ್ಯಾಕ್ಸ್ ಪೇ ಮಾಡೋರು, GST pay ಮಾಡೋಂಥವ್ರು, ಗೌರ್ಮೆಂಟ್ ವರ್ಕರ್ಸ್ ಅವರೆಲ್ಲ ಹಾಕಂಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಮೊದಲು ಹೇಳಿದ್ದು ಎಲ್ಲ ಮನೆ ಯಜಮಾನಿಗೂ ಕೂಡ ಕೊಡ್ತೀವಿ ಅಂದರು. ಬಟ್ ಅವ್ರು ಹೇಳ್ದಂಗೆ ಎಲ್ಲ ಯಜಮಾನಿಗೂ ಕೂಡ ಕೊಡಲಿಲ್ಲ. ಇದೊಂದು ಕಡೆ ಅಂದರೆ, ಇನ್ನು ಗೃಹ ಜ್ಯೋತಿ ಅದು ಕೂಡ ಅಷ್ಟೇ, ಟ್ಯಾಕ್ಸ್ ಪೇ ಮಾಡೋರಿಗೆ ಹಾಗೆ ಸರ್ಕಾರಿ ನೌಕರರಿಗೆ ಸಿಗೋ ಹಾಗೆ ಸಿಗಲ್ಲ ಅದು. ಅದು ಬಿಟ್ಟು ಬೇರೆ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನರಿಗೆ ಉಚಿತ ಕರೆಂಟ್ ಸಿಗ್ತಾ ಇಲ್ಲ. ಅದರಲ್ಲೂ ಉಚಿತ ಕರೆಂಟ್ ಫ್ರೀಯಾಗಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲಂತೂ ಕರೆಂಟ್ ಬಿಲ್ಲು ತುಂಬಾ ಜಾಸ್ತಿ ಆಗೋಗಿದೆ. ಇವಾಗ ಯಾರಿಗೆಲ್ಲ ಉಚಿತ ಕರೆಂಟ್ ಬಿಲ್ ಇಲ್ಲ ಅವರಿಗೆಲ್ಲ ತುಂಬಾ ರೇಟ್ ಬರ್ತಾ ಇದೆ. ಉಚಿತವಾಗಿದ್ರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, ಸೊ ಈ ರೀತಿ ಎಲ್ಲ ಬಿಲ್ ಬರ್ತಾ ಇದೆ. ಸೊ ಇವಾಗ ನಮ್ಮ ಪಕ್ಕದ ಮನೆಯವ್ರಿಗೂ ಕೂಡ ನೋಡಿದಾಗ ಅವ್ರದ್ದು ಉಚಿತವಾಗಿದೆ, ಬಟ್ ಆದರೂ ಕೂಡ ಪ್ರತಿ ತಿಂಗಳು 200 ರೂಪಾಯಿ, 300 ರೂಪಾಯಿ, ಒಂದೊಂದು ತಿಂಗಳು 400 ರೂಪಾಯಿನೂ ಕೂಡ ಕರೆಂಟ್ ಬಿಲ್ ಬಂದಿರುತ್ತೆ. ಸೊ ಅದು ನಿಜವಾಗ್ಲೂ ಬಂದಿದೆಯೋ ಅಥವಾ ಬೇಕಂತ ರೀತಿ ಬರಿತಿದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರಕ್ಕೆ ಇವಾಗ ಈ ಗ್ಯಾರಂಟಿ ಯೋಜನೆಗಳಿಂದ ತುಂಬಾ ಹೊರೆ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಹೊರೆಯಿಂದ ಆ ರಾಜ್ಯ ಏನೂ ಕೂಡ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಇಷ್ಟು ದಿನ ಏನೋ ಕೊಟ್ಕೊಂಡು ಬಂದರು, ಬಟ್ ಇತ್ತೀಚೆಗೆ ಯಾವ ಯೋಜನೆಗಳನ್ನು ಕೂಡ ಕೊಡೋದಕ್ಕೆ ಕರೆಕ್ಟಾಗಿ ಆಗ್ತಾ ಇಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ ಒಂದನ್ನೇ ನೋಡಿರ್ಬೋದು, 3 ತಿಂಗಳಿಗೆ ಒಂದು ಸರಿ, 4 ತಿಂಗಳಿಗೆ ಒಂದು ಸರಿ ಅವ್ರ ಮನ್ಸಿಗೆ ಬಂದಾಗ ಕೊಡ್ತಾರೆ. ಆ ಒಟ್ಟಿಗೆ ನಾವು 4,000 ಮಾಡ್ತೀವಿ, 6,000 ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಾಕಿ ಎಲ್ಲ ಕೊಡುವಂಥದ್ದು ಒಂದು ಕಂತು ಮಾತ್ರನೇ 2,000 ಕೊಡ್ತಾರೆ. ಸೊ ಇದೇ ರೀತಿಯಾಗಿ ಆಗ್ತಾಯಿದೆ. ಸೊ ಇವಾಗ ಕಾಂಗ್ರೆಸ್ನ ಒಬ್ಬರು ಶಾಸಕರಾದಂಥ ಬಸವರಾಜ ರಾಯರೆಡ್ಡಿ ಅವ್ರು ಏನು ಹೇಳಿರೋದು ಅಂತಂದರೆ, ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಏನಿದೆ ಅದು ಬಡವರಿಗೋಸ್ಕರ ಅಂತ ಮಾಡಿರುವಂಥದ್ದು. ಇಲ್ಲಿ ಅರ್ಹ ಫಲಾನುಭವಿಗಳಿಗೆ ಮಾತ್ರನೇ ಸಿಗಬೇಕು. ಇದರಲ್ಲಿ ಯಾರೆಲ್ಲ ಅನರ್ಹರಿದ್ದಾರೆ ಅವರೆಲ್ಲ ಕೂಡ ಪಡಿತಾ ಇದ್ದಾರೆ. ಅದರಲ್ಲಿ ಪರಿಷ್ಕರಣೆ ಆಗುತ್ತೆ. ಜುಲೈಯಿಂದ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಇವಾಗ ಪರಿಷ್ಕರಣೆ ನಡೀತಾ ಇದೆ, ಸರ್ಕಾರದಲ್ಲಿ ಆಗುತ್ತೆ. ಪರಿಷ್ಕರಣೆ ಆಗಿ ಯಾರಿಗೆಲ್ಲ ಅರ್ಹರಿದ್ದಾರೆ, ಯಾರೆಲ್ಲ ಈ ಯೋಜನೆಗಳನ್ನ ಪಡೆಯೋದಕ್ಕೆ ಎಲಿಜಿಬಲ್ ಇದ್ದಾರೆ, ಯಾರೆಲ್ಲ ಬಡವರಿದ್ದಾರೆ ಅಂಥವರಿಗೆ ಮಾತ್ರನೇ ಸಿಗೋದು. ಜುಲೈಯಿಂದ ಎಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ, ಎಲ್ಲರಿಗೂ ಕೂಡ ಇನ್ನು ಮುಂದೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸಿರುವಂಥದ್ದು. ಸೊ ಈ ರೀತಿ ಮಾಡಿದರೆ ನಿಜವಾಗ್ಲೂ ಮೋಸ ಅಂತಲೇ ಹೇಳ್ಬೋದು. ಇವರು ಮೊದಲೇ ಈ ರೀತಿ ಕಂಡೀಷನ್ ಹಾಕಬೇಕಾಗಿತ್ತಲ್ವಾ, ಈ ಗ್ಯಾರಂಟಿ ಯೋಜನೆಗಳನ್ನ ಏನು ಜಾರಿಗೆ ತರ್ತೀವಿ ಅಂತ ಹೇಳಿದ್ರಲ್ವ, ಆವಾಗಲೇ ಇವ್ರು ಈ ರೀತಿ ಕಂಡೀಷನ್ ಹಾಕ್ಬೋದಿತ್ತು. ಇಂಥವ್ರಿಗೆ ಸಿಗಲ್ಲ, ಇಂಥವ್ರಿಗೆ ಮಾತ್ರನೇ, ಬಡವ್ರಿಗೆ ಮಾತ್ರನೇ, ಟ್ಯಾಕ್ಸ್ ಪೇ ಮಾಡೋರಿಗೆ ಸಿಗಲ್ಲ, ಹಾಗೆ ಸರ್ಕಾರಿ ನೌಕರರಿಗೆ ಸಿಗಲ್ಲ ಅಂತ ಹೇಳ್ಬೋದಿತ್ತಲ್ವ. ಇವಾಗ ಅವ್ರಿಗೆ ಎಲ್ಲರಿಗೂ ಸಿಗುತ್ತೆ ಅಂತ ಹೇಳಿದರು ಆವಾಗ. ಇವಾಗ ನೋಡಿದರೆ ಇವಾಗ ಇದರಲ್ಲಿ ಪರಿಷ್ಕರಣೆ ಮಾಡ್ತೀವಿ, ಇದರಲ್ಲಿ ಎಲಿಜಿಬಲ್ ಇರೋರಿಗೆ ಮಾತ್ರನೇ ಕೊಡ್ತೀವಿ, ಈ ರೀತಿ ನಿಜವಾಗ್ಲೂ ಮೋಸ ಅಂತ ಅನಿಸುತ್ತೆ. ಯಾಕಂತಂದರೆ ಇವಾಗ ಈಗ ಸರ್ಕಾರಿ ನೌಕರರಾಗಿದ್ದಾರೆ ಅಂತಂದರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದಾರೆ ಅಂತಲೇ ಹೇಳಕ್ಕೆ ಬರಲ್ಲ. ಕೆಲವೊಬ್ಬರು ಗೌರ್ಮೆಂಟ್ ಪೇಮೆಂಟ್ ಬರ್ತಾಯಿದ್ರು, ಸ್ಯಾಲ್ರಿ ಬರ್ತಾಯಿದ್ರು ಕೂಡ ಆ ಮನೆಯಲ್ಲಿ ಏನೋ ಕಷ್ಟ ಇರುತ್ತೆ, ಸಮಸ್ಯೆ ಇರುತ್ತೆ, ಫೈನಾನ್ಷಿಯಲಿ ತುಂಬ ಕಷ್ಟ ಇರುತ್ತೆ, ಸ್ಯಾಲ್ರಿ ಬಂದಿದ್ದ ದುಡ್ಡೆಲ್ಲ ಒಂದು ಕಡೆ ಖಾಲಿ ಆಗ್ತಾ ಇರುತ್ತೆ, ಅವ್ರಿಗೆ ಬೇಕಾದಷ್ಟು ಕಮಿಟ್ಮೆಂಟ್ಗಳಿರುತ್ತೆ. ಸೊ ಈ ರೀತಿಯೂ ಕೂಡ ಇರುತ್ತೆ ಅಲ್ವಾ. ಇವಾಗ ಸ್ಯಾಲ್ರಿ ಬರ್ತಾ ಇದೆ, ಗೌರ್ಮೆಂಟ್ ವರ್ಕರ್ಸ್ ಆಗಿದ್ದಾರೆ ಅಂದರೆ ಅಂದ ಮಾತ್ರಕ್ಕೆ ಯಾರು ಕೂಡ ಶ್ರೀಮಂತರಾಗಿರಲ್ಲ. ಸೊ ಇವಾಗ ಸರ್ಕಾರ ಹೇಳ್ತಾ ಇರುವಂಥದ್ದು ಬರೀ ಬಡವರಿಗೆ ಮಾತ್ರನೇ ಸಿಗಬೇಕು, ಶ್ರೀಮಂತರಿಗೆ ಸಿಗಬಾರ್ದು ಅಂತ ಹೇಳ್ಬಿಟ್ಟು. ಇಲ್ಲಿ ಆಲ್ಮೋಸ್ಟು 70% ಜನರುಗಳು ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ, ಎಲ್ಲರೂ ಕೂಡ ಆ ಒಂದು ಲೆವೆಲಲ್ಲಿ ಜೀವನ ಮಾಡ್ತಾ ಇರುವಂಥವ್ರೆ ಅಲ್ವಾ. ಈಗ ಅವ್ರಿಗೆ ಮಾತ್ರ ಸಿಗಬೇಕು, ಇವ್ರಿಗೆ ಮಾತ್ರ ಸಿಗಬೇಕು, ಅವ್ರಿಗೆ ಸಿಗಬಾರ್ದು, ಇವ್ರಿಗೆ ಸಿಗಬಾರ್ದು ಅಂದರೆ ನಿಜವಾಗ್ಲೂ ಅದು ಮೋಸನೇ. ನೋಡೋಣ, ಜುಲೈಯಿಂದನೇ ಏನೋ ಜಾರಿಗೆ ತರ್ತೀವಿ, ಜುಲೈಯಿಂದ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಮತ್ತೇನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ? ಆಲ್ರೆಡಿ ತುಂಬ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಅಷ್ಟೇ, ಸಾಕಷ್ಟು ಜನರದು ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಕ್ಯಾನ್ಸಲ್ ಆಗಿದೆ, ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದೆ. ಸೊ ನೋಡೋಣ ಇನ್ನೂ ಏನೇನು ಪರಿಷ್ಕರಣೆ ಮಾಡ್ತಾರೆ, ಇನ್ನೂ ಏನೆಲ್ಲ ಕಟ್ ಆಫ್ ಮಾಡ್ತಾರೆ, ಇನ್ನೂ ಏನೇನು ಬೆಲೆ ಏರಿಕೆಗಳು ಮಾಡ್ತಾರೆ, ಎಲ್ಲ ಕೂಡ ವೆಯ್ಟ್ ಮಾಡಿ ನೋಡೋಣ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಗೃಹಜ್ಯೋತಿ, ಗೃಹಲಕ್ಷ್ಮಿ ಅಂತ 100% ಪರಿಷ್ಕರಣೆ ಆಗೇ ಆಗುತ್ತೆ. ಅದರಲ್ಲಿ ಎಲಿಜಿಬಲ್ ಇರೋರಿಗೆ ಮಾತ್ರನೇ ಸಿಗೋದು ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನು ಉಚಿತ ರೇಷನ್ ಅಂತೂ ಬಿಡಿ, ಆಲ್ಮೋಸ್ಟ್ ಅದು ರೇಷನ್ ಕಾರ್ಡ್ ಇರೋರಿಗೆ ಮಾತ್ರನೇ ಸಿಗುತ್ತೆ, ಅದೇನು ಎಲ್ಲರಿಗೂ ಕೂಡ ಸಿಗಲ್ಲ. ಉಚಿತ ಬಸ್ ಪ್ರಯಾಣ ಅಂತೂ ಕಾಮನ್, ಎಲ್ಲರಿಗೂ ಕೂಡ ಸಿಗ್ತಾ ಇದೆ. ನೀವು ಗೌರ್ಮೆಂಟ್ ವರ್ಕರ್ ಆಗಿರಿ ಅಥವಾ ಟ್ಯಾಕ್ಸ್ ಪೇ ಮಾಡ್ತಾ ಇರಿ, ಬಡವರಾಗಿರಿ, ಎಲ್ಲ ಮಹಿಳೆಯರಿಗೂ ಕೂಡ ಸಿಗ್ತಾ ಇರುವಂಥದ್ದು. ಇನ್ನು ಯುವ ನಿಧಿ ಅದು ನೋಡೋದಾದರೆ ಅದು ಆಲ್ಮೋಸ್ಟ್ ಬಿಡುಗಡೆ ಆದಾಗಿಂದನೂ ಕೂಡ ಕರೆಕ್ಟಾಗಿ ಹಣಗಳು ಬಿಡುಗಡೆ ಆಗ್ತಾ ಇಲ್ಲ ಯುವ ನಿಧಿ ಯೋಜನೆಯಲ್ಲಿ. ಅದು ಕೂಡ ಸಾಧಾರಣ ಅಂತಲೇ ಹೇಳ್ಬೋದು. ಇವಾಗ ತುಂಬ ಸ್ಟ್ರಿಕ್ಟಾಗಿ ತುಂಬ ಚೆನ್ನಾಗಿರೋದು ಅಂತಂದರೆ ಗೃಹಲಕ್ಷ್ಮಿ ಹಾಗೆ ಗೃಹಜ್ಯೋತಿ, ಆ ಎರಡರಲ್ಲೂ ಕೂಡ ಪರಿಷ್ಕರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ ತಪ್ಪದೇ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.